ಎಲ್ಲರಿಗೂ ನನ್ನ ನಮಸ್ಕಾರ. ನಾನು 2 ವರ್ಷದ ಹಿಂದೆ 33 ವಿಡಿಯೋಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ನನ್ನ ತುಂಬಾ ಚೆನ್ನಾಗಿ ಹಾರೈಕೆ ಮಾಡಿದ್ದೀರಾ. ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ. ಮಧ್ಯೆ ವಿನಾಕಾರಣವಾಗಿ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಮತ್ತೆ ನಿಮಗೆ ಉತ್ತಮವಾದಂತ ಪರಿಹಾರಗಳನ್ನ ಮತ್ತೆ ಉತ್ತಮವಾದಂತ ವಿಷಯಗಳನ್ನ ನಿಮಗೆ ಕೊಡಬೇಕು ಅಂತ ನಾನು ಮಾಡ್ಕೊಂಡು ಇವಾಗ ನಿಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ನಿಮ್ಮ ಸಹಕಾರ, ನಿಮ್ಮ ಮನ್ನಣೆ ಹಾಗೆ ಇರಲಿ. ನನಗೆ ಉತ್ತಮವಾದಂತ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಉತ್ತೇಜನ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ ನಾನು. ಈಗ ವಿಷಯ ಏನಪ್ಪಾ ಅಂತ ಅಂದ್ರೆ, 2026ರಲ್ಲಿ ಮಕರ ಸಂಕ್ರಾಂತಿ ಬರ್ತಾ ಇದೆಯಲ್ಲ, ಅದು ಜನವರಿ 14ರಂದು ಮಧ್ಯಾಹ್ನ 3:11ರಿಂದ 5:11ರ ತನಕ, 5:11 ಅಥವಾ 5:14ರ ತನಕ ಉತ್ತರಾಯಣ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಕರ ರಾಶಿ ಪ್ರವೇಶ ಮಾಡಿದಂತ ಸಮಯದಲ್ಲಿ ಅದನ್ನ ಪುಣ್ಯಕಾಲ, ಉತ್ತರಾಯಣ ಪುಣ್ಯಕಾಲ ಶುರುವಾಗಿದೆ ಅಂತ ಹೇಳ್ತೀವಿ ನಾವು. ಉತ್ತರಾಯಣ ಪುಣ್ಯಕಾಲದಲ್ಲಿ ನಾವು ದಕ್ಷಿಣಾಯನ ಪುಣ್ಯಕಾಲದಲ್ಲಿ ನಾವು ಕೆಲವು ಗೃಹ ಪ್ರವೇಶಗಳು ಮತ್ತೆ ಶುಭ ಕಾರ್ಯಗಳನ್ನ ಕೆಲವು ನಿಷಿದ್ಧವಾಗಿತ್ತು. ಆದ್ರೆ ಉತ್ತರಾಯಣ ಪುಣ್ಯಕಾಲದಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನ ಮಾಡಿದ್ರು ಸಹ ಅದು ಉತ್ತಮವಾದಂತ ಫಲಿತಾಂಶವನ್ನ ಕೊಡುತ್ತೆ ಅಂತಕ್ಕಂಥದನ್ನ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ನಾವು ಮಕರ ರಾಶಿ ಪ್ರವೇಶ ಮಾಡಿದಾಗ ಸೂರ್ಯ ಅದಕ್ಕೆ ತುಂಬಾ ಉತ್ತಮವಾದಂತ ಸಮಯ. ಈ ಸಮಯದಲ್ಲಿ ನಾವು ಜಪ, ತಪ, ದಾನ, ಧರ್ಮ ಇದನ್ನೆಲ್ಲ ಮಾಡ್ತಕ್ಕಂಥದ್ದು ತುಂಬಾ ಉತ್ತಮವಾದಂಥದ್ದು ಶ್ರೇಯಸ್ಸು ಉಂಟಾಗುತ್ತೆ. ಬೆಳಿಗ್ಗೆ 15ನೇ ತಾರೀಕು ಬೆಳಗ್ಗೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಸೂರ್ಯನಿಗೆ 12 ಸರ್ತಿ ಅಥವಾ 24 ಸರ್ತಿ ನಮಸ್ಕಾರ ಮಾಡಿ. ನಮಸ್ಕಾರ ಮಾಡುವಾಗ ನಾನು ಹೇಳಿದ್ನಲ್ಲ ಮಂತ್ರ, ಓಂ ಆದಿತ್ಯಾಯ ವಿದ್ಮಹೆ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಮಂತ್ರವನ್ನ ಬೆಳಗ್ಗೆ ನೀವು ಸ್ನಾನ ಮಾಡಿ ಆದ್ಮೇಲೆ ಸೂರ್ಯನ್ ನೋಡ್ಕೊಂಡು ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿದ್ರೆ ನಿಮ್ಗೆ ಉತ್ತಮವಾದಂತ ಫಲಿತಾಂಶ ನಿಮ್ಗೆ ಸಿಗುತ್ತೆ. ನೀವು 15ನೇ ತಾರೀಕು ಸಂಕ್ರಾಂತಿ ಹಬ್ಬ ಆಚರಿಸುವಾಗ ನೆನ್ನೆ ನೀವು ಸ್ನಾನ ಮಾಡಿಬಿಟ್ಟು ಸೂರ್ಯದೇವರನ್ನ ಮತ್ತೆ ನಿಮ್ಮ ಇಷ್ಟ ದೇವರನ್ನ, ಮನೆ ದೇವರನ್ನ, ವಿಷ್ಣು ದೇವರನ್ನ ಮತ್ತೆ ಶಿವನನ್ನ ಪ್ರಾರ್ಥನೆ ಮಾಡಿಕೊಂಡು ಜೊತೆಗೆ ಕುಜ ಸುಬ್ರಹ್ಮಣ್ಯೇಶ್ವರನ್ನು ಸಹ ನೀವು ನೆನೆಸ್ಕೊಂಡು ಓಂ ಶರವಣ ಭವಾಯ, ಓಂ ಶರವಣ ಭವಾಯ ಅಂತ ಒಂದ್ 24 ಸಾರಿ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಸುಬ್ರಹ್ಮಣ್ಯೇಶ್ವರನ ಕೃಪಾ ಕಟಾಕ್ಷ ಪ್ರಾಪ್ತಿ ಆಗುತ್ತೆ. ನೀವು ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿ ಆದ್ಮೇಲೆ ನೀವು ಸಂಕ್ರಾಂತಿ ದಿನ ಎಳ್ಳು ಬೆಲ್ಲ ನೀವು ಎಲ್ರಿಗೂ ದಾನ ಮಾಡ್ತೀರಲ್ವಾ? ಎಳ್ಳು ಬೆಲ್ಲ ಮತ್ತೆ ಈಗ ಕಡಲೆಕಾಯಿ ಬೀಜ ಇದೆಲ್ಲ ಹಾಕಿ ದಾನ ಮಾಡ್ತೀರಾ. ಅದರಿಂದ ಏನ್ ಗೊತ್ತಾ? ಎಳ್ಳು ಸಂಬಂಧಪಟ್ಟಿದ್ದು ಶನಿಗೆ.
ಶನಿಯ ನಿಮ್ಮ ದೋಷಗಳೆಲ್ಲವೂ ನಿವಾರಣೆ ಆಗುತ್ತೆ. ಜೊತೆಗೆ ಚಳಿಗಾಲ ಆಗಿರೋದ್ರಿಂದ ಚಳಿಗಾಲದಲ್ಲಿ ಮೂಳೆ ಸವಿತ ಮತ್ತೆ ಮಂಡಿ ನೋವು ಇದೆಲ್ಲ ಉಂಟಾಗ್ತಕ್ಕಂಥದ್ದಾಗುತ್ತೆ. ಅದೆಲ್ಲ ಆಗ್ಬಾರ್ದು ಅಂದ್ರೆ ನಾವು ಈ ಒಂದು ಚಳಿಗಾಲದಲ್ಲಿ ಎಳ್ಳು ಬೆಲ್ಲ ಸೇರಿಸ್ತಕ್ಕಂಥದ್ದು ತುಂಬಾ ಉತ್ತಮವಾದಂಥದ್ದು. ಯಾವುದೇ ಮಂಡಿ ನೋವು, ಕೀಲು ನೋವುಗಳು ನಮಗೆ ಪ್ರಾಪ್ತಿ ಆಗೋದಿಲ್ಲ. ಹಾಗಾಗಿಯೇ ಸಹ ಸೂರ್ಯನನ್ನ ನಾವು ಪ್ರೀತಿಗೋಸ್ಕರವಾಗಿ ಬೆಲ್ಲವನ್ನ ಹಾಕಿ ನಾವು ದಾನ ಮಾಡಬೇಕು. ಜೊತೆಗೆ ಎಳ್ಳನ್ನು ಹಾಕೋದ್ರಿಂದ ಸೂರ್ಯ ಮತ್ತೆ ಶನಿ ಇಬ್ಬರು ಒಟ್ಟಿಗೆ ಸೇರ್ತಾರೆ. ಹಾಗಾಗಿ ಮಕರ ರಾಶಿಗೆ ಅಧಿಪತಿ ಶನಿ ಆಗಿರೋದ್ರಿಂದ ಶನಿ ಮನೆಗೆ ಸೂರ್ಯ ಪ್ರವೇಶ ಮಾಡ್ತಾನೆ. ಹಾಗಾಗಿ ತಂದೆ ಮಕ್ಕಳ ಬಾಂಧವ್ಯ ಎಲ್ಲ ದೋಷಗಳನ್ನ ಮರೆತು ಉತ್ತಮವಾಗಿರುತ್ತೆ. ಹಾಗಾಗಿ ಆ ಸೂರ್ಯ ದೇವನಿಗೂ ಮತ್ತೆ ಶನಿ ದೇವನಿಗೆ ಸಂಪ್ರೀತಿಯಾಗಿರ್ತಕ್ಕಂಥ ಎಳ್ಳು ಮತ್ತೆ ಬೆಲ್ಲವನ್ನು ದಾನ ಮಾಡ್ತಕ್ಕಂಥದ್ದು ಸಹ ನಿಮ್ಗೆ ಶ್ರೇಯಸ್ಕರವಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ನೀವು ಸಂಕ್ರಾಂತಿ ದಿನ ಸೂರ್ಯನಿಗೆ 6 ತಿಂಗಳ ಕಾಲ ಉತ್ತರಕ್ಕೆ ಚಲಿಸ್ತಾನ ಅವನು. ಉತ್ತರಕ್ಕೆ ಚಲಿಸಿಂದ ಇದನ್ನ ದೇವತೆಗಳ ಹಗಲ್ ಕಾಲ ಅಂತ ಹೇಳ್ತಾರೆ ಅದನ್ನ. ಆ ಹಗಲ್ ಕಾಲ ಆಗಿರೋದ್ರಿಂದ ನೀವೇನ್ ಮಾಡ್ಬೇಕು ಅಂತಂದ್ರೆ, ಪ್ರತಿದಿನ ನೀವು ಸಾಮಾನ್ಯವಾಗಿ ನೀವು ಏನೆಲ್ಲ ಸಾಮಾನ್ಯ ದಾನ ಧರ್ಮ ಮಾಡಕ್ಕಾಗುತ್ತೋ ಅದನ್ನ ಬಡವರಿಗೆ ನೀವು ದಾನ ಮಾಡ್ತಕ್ಕಂಥ ಶಕ್ತಿ ಅನುಸಾರ ಮಾಡ್ತಕ್ಕಂಥದನ್ನ ನೀವು ಮಾಡ್ಕೊಳ್ಳಿ. ನೀವು ಒಂದು ಮುಖ್ಯವಾದ ಕಾರ್ಯ ಮಾಡ್ಕೋಬೇಕು. ನಾಳೆನೆ ನೀವು ಎಲ್ಲಾದ್ರೂ ಈ ನಾ ಹೇಳ್ತಕ್ಕಂಥ ಕೆಳಗೆ ಹೇಳ್ತಕ್ಕಂಥ ಕೆಲವು ಕಡ್ಡಿಗಳನ್ನ ತಂದು ಇಟ್ಕೊಳ್ಳಿ. ನೀವು ಅದನ್ನ ಅಂಗಡಿ ಸಿಗ್ತಕ್ಕಂಥ ಸಮಿತಿಗಳನ್ನ ತಂದು ಇಟ್ಕೋಬೇಡಿ, ಪ್ರಯೋಜನ ಇಲ್ಲ. ಹಸಿಯಾದ ಕಡ್ಡಿಗಳನ್ನ ತಂದು ಇಟ್ಕೋಬೇಕು. ಯಾವ್ದ್ಯಾವ್ದಪ್ಪ ಅಂತ ಅಂದ್ರೆ ಅರಳಿ ಕಡ್ಡಿ ಒಂದೇ ಒಂದ್ ಸಾಕು, ಎಲ್ಲ ಒಂದೊಂದೇ ಸಾಕು. ಅರಳಿ ಕಡ್ಡಿ, ಹತ್ತಿ ಕಡ್ಡಿ, ಆಲದ ಕಡ್ಡಿ, ಬನ್ನಿ ಕಡ್ಡಿ, ಬೇವನ ಕಡ್ಡಿ, ಇದಿಷ್ಟು ಕಡ್ಡಿಗಳನ್ನು ತಗೊಂಬಂದು ಕಮ್ಮಿ ಕಮ್ಮಿ ಅಂದ್ರೆ 10 ಇಂಚು ಅಥವಾ 6 ಇಂಚ್ ಮೇಲೆ 10 ಇಂಚ್ ಒಳಗಡೆ ಇರಬೇಕು. ಆ ತರ ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದು 15ನೇ ತಾರೀಕು ಸಂಜೆ 20 ಸುತ್ತು ಹಳದಿ ದಾರ ಸುತ್ತಬಿಟ್ಟು ಅದನ್ನ ನಿಮ್ ಮನೆ ಒಳಗಡೆ ಮುಖ್ಯವಾದ ದ್ವಾರದಲ್ಲಿ ಮನೆ ಒಳಗಡೆ ಮೇಲ್ಭಾಗದಲ್ಲಿ ಕಟ್ಟಿ ಅದನ್ನ ದಾರ ಸುತ್ತಿ ಅದನ್ನ ಕಟ್ಟೋದ್ರಿಂದ ನಿಮ್ಮ ಮನೆಗೆ ದುಷ್ಟಶಕ್ತಿಗಳ ಕಾಟ, ದುಷ್ಟ ಜನಗಳ ಕಾಟ, ದೃಷ್ಟಿ ದೋಷ ಇದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಹಣದ ಮುಗ್ಗಟ್ಟು, ಮನೇಲಿ ಇರ್ತಕ್ಕಂಥ ಒಡಕು ಸಂಸಾರ ಇದೆಲ್ಲ ದೂರ ಆಗಿ ನಿಮ್ಗೆ ಒಳ್ಳೆ ಉತ್ತಮವಾದಂತ ಗ್ರಹ ದೋಷ ನಿವಾರಣೆ ಆಗಿ ಉತ್ತಮವಾದಂತ ಕಾಲ ಪ್ರಾಪ್ತಿ ಆಗುತ್ತೆ. ಅದರ ಜೊತೆಗೆ ನೀವು 8 ಶನಿವಾರ ನಿಮ್ಮ ಮನೆಯ ಕಾಂಪೌಂಡ್ ಇದ್ರೆ ಕಾಂಪೌಂಡ್ ಮೇಲೆ, ಅಥವಾ ಕಾಂಪೌಂಡ್ ಇಲ್ಲ ಅಂದ್ರೆ ನಿಮ್ಮ ಮುಂಬಾಗ್ಲು ಇರುತ್ತಲ್ಲ, ಮುಂಬಾಗ್ಲಿಂದ ಹೊರಗಡೆ ನೀವು 5 ಲವಂಗ ಸ್ವಲ್ಪ ಪಚ್ಚಕರ್ಪೂರ ಹಾಕ್ಬಿಟ್ಟು ಒಂದು ಅದಕ್ಕೆ ಬೆಂಕಿ ಕಡ್ಡಿ ಹಚ್ಚಿ ಅದನ್ನ ಉರಿಸಿ ನೀವು ಪ್ರತಿ ಶನಿವಾರ 8 ಶನಿವಾರ ಮಾಡಬೇಕು. ಇದನ್ನು ಮಾಡೋದ್ರಿಂದ ನಿಮ್ಗೆ ನೆಗೆಟಿವ್ ಎನರ್ಜೀಸ್ ನಿಮ್ಮ ಮನೆಯಲ್ಲಿ ಇರೋದಿಲ್ಲ, ದುಷ್ಟಶಕ್ತಿಗಳ ಕಾಟ ನಿಮ್ಗೆ ಕಾಡೋದಿಲ್ಲ, ಹಣದ ಮುಗ್ಗಟ್ಟು ದೂರ ಆಗುತ್ತೆ. ಹಣದ ಮುಗ್ಗಟ್ಟು ಜೊತೆಗೆ ನಿಮ್ಮಲ್ಲಿ ಲಕ್ಷ್ಮೀ ಕೃಪೆ ಉಂಟಾಗ್ತಕ್ಕಂಥದ್ದಾಗತ್ತೆ. ಲಕ್ಷ್ಮೀ ಕೃಪೆ ಉಂಟಾಗ್ಬೇಕಂದ್ರೆ ಇನ್ನೊಂದು ಕೆಲಸ ಮಾಡ್ಬೇಕು ನೀವು. ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಅಡಿಗೆ ಮನೆ ರಾತ್ರಿ ಹೊತ್ತು ಮುಸ್ರೆ ಪದಾರ್ಥಗಳನ್ನ ಅಡಿಗೆ ಮನೇಲಿ ಹಾಕ್ಬಿಟ್ಟು ಹಾಗೆ ಮಲ್ಕೋಬಾರ್ದು.
ಇಲ್ಲಾಂದ್ರೆ ಪೂರ್ತಿ ಬೆಳಗ್ಬಿಟ್ಟಿಡಿ, ಇಲ್ಲ ಮನೆಯಿಂದ ಆಚೆ ಕಡೆ ಅದನ್ನ ಹೊರಗಡೆ ಇದು ವಾಶ್ರೂಮ್ ಇರುತ್ತಲ್ವಾ, ಆ ಪಕ್ಕದಲ್ಲಿ ಎಲ್ಲಾದ್ರೂ ಇಟ್ಕೊಳ್ಳಿ. ಬೆಳಿಗ್ಗೆ ಅದನ್ನ ಬೆಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಒಳಗ್ ತಗೊಂಡ್ಬನ್ನಿ. ಜೊತೆಗೆ ಅಡಿಗೆ ಮನೆ ನೀವು ಎಷ್ಟು ಶುದ್ಧವಾಗಿ ಇಟ್ಕೋತೀರೋ ಅಷ್ಟೇ ಶುದ್ಧವಾಗಿ ನಿಮ್ಮ ವಾಶ್ರೂಮ್ ಅಂತೀರಲ್ವಾ, ವಾಶ್ರೂಮ್ ಅಷ್ಟೇ ಶುದ್ಧವಾಗಿ ಇಟ್ಕೋಬೇಕು. ಇದೆರಡು ಶುದ್ಧವಾಗಿದ್ದಂತ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಮಾಡ್ತಾಳೆ, ಲಕ್ಷ್ಮಿ ಕೃಪೆ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ. ಇದೆಲ್ಲವನ್ನು ನೀವು ಮಾಡ್ಕೊಂಡಂತ ಪಕ್ಷದಲ್ಲಿ ನಿಮ್ಗೆ ಉತ್ತಮವಾದಂತ ಬೆಳವಣಿಗೆ ಉಂಟಾಗುತ್ತೆ, ಜೀವನದಲ್ಲಿ ನಿಮ್ಗೆ ಸಹಕಾರ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ. ಇದನ್ನ ಮಾಡ್ಕೊಳ್ಳಿ, ಮಾಡ್ಕೊಂಡು ಒಳ್ಳೇದಾಗ್ಲಿ ನಿಮ್ಗೆ, ಎಲ್ಲ ಸುಭಿಕ್ಷವಾಗಿರಿ. ಸರ್ವೇ ಜನ ಸುಖಿನೋ ಭವಂತು. ಹ್ಯಾಪಿ ಸಂಕ್ರಾಂತಿ.